ಇವಾಗ ತಾನೇ ರಾಜರತ್ನ ಸಿನಿಮಾ ನೋಡ್ದೆ ತುಂಬಾ ರಾಜರತ್ನಕಾರ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಖುಷಿ ಆಯಿತು ನನಗೆ ಒಂದು ಒಳ್ಳೆ ಪ್ರಯತ್ನ ಮೊದಲನೇ ಸಿನಿಮಾದಲ್ಲೇ ನಮ್ಮ ಚಂದು ನಾನು ಅವ್ನ ಆ್ಯಕ್ಟಿಂಗ್ ಬಗ್ಗೆ ಜಾಸ್ತಿ ಹೇಳಲ್ಲಬೇಕಾದ್ರೆ ನಾನು ಟೈಮಿಂದಾನು ಅವನ ಆ್ಯಕ್ಟಿಂಗ್ ನೋಡ್ತಾನೆ ಇದ್ದೀನಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾನೆ ಆ್ಯಂಡ್ ವಂಡರ್ಫುಲ್ ಆರ್ಟಿಸ್ಟ್ ಅವನು ಅವ್ರು ಇಡೀ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಗ್ರೌಂಡ್ ತಗೊಂಡ್ರು ಅವ್ರ ತಾಯಿ ವಂಡರ್ಫುಲ್ ಅಮೇಝಿಂಗ್ ಆ್ಯಕ್ಟ್ ಮಾಡ್ತಾರೆ ಯೂನಿವರ್ಸ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿ ಅವನ ಎಲ್ಲರೂ ಬನ್ನಿ ಸಿನಿಮಾ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ ಹೊಸ ತಂಡ ನಮ್ಮ ಡೈರೆಕ್ಟ್ರು ಮೊದಲನೇ ಸಿನಿಮಾ ಅವರು ಕೂಡ ಒಂದು ಮೊದಲನೇ ಡೈರೆಕ್ಷನ್ ಅಲ್ಲೇ ಒಂದು ಮನ ಹೋಲಿಸೋ ಅಂತ ಒಂದು ಸಿನಿಮಾ ಮಾಡಿದ್ದಾರೆ ಈ ಮನೆಯಲ್ಲಿ ತುಂಬ ಬೇಜವಾಬ್ದಾರಿ ಇರೋ ಅಂತ ಮಕ್ಕಳಿದ್ರೆ ಅಪ್ಪ ಅಮ್ಮ ಯಾವ ರೀತಿ ಕಷ್ಟ ಅನುಭವಿಸ್ತಾರೆ ಅನ್ನೋದನ್ನ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ ಆ್ಯಂಡ್ ಪ್ರೊಡ್ಯೂಸರ್ ಕೂಡ ಹೇಳಿದ್ರು ರೈತರು ಅಂತ ರೈತರಾಗಿ ಬಂದು ಸಿನಿಮಾ ಪ್ರೊಡ್ಯೂಸ್ ಮಾಡೋದು ನಮಗೆ ತುಂಬಾ ಸಂತೋಷ ನಮ್ಮ ತಂದೆನೂ ರೈತರಾಗಿದ್ದವರು ಆಮೇಲೆ ಒಂದು ಸಿನಿಮಾ ಮಾಡಿ ನಾವೊಂದು ಸೊ ಎಲ್ಲರಿಗೂ ಒಳ್ಳೇದಾಗ್ಬೇಕು ಅಂಡ್ ಇವರು ತುಂಬಾ ಜನ ಆ್ಯಕ್ಟ್ ಮಾಡಿದಾರೆ ಅಂಡ್ ಇಮ್ರಾನ್ ಕೂಡ ಅವ್ರ ಜೊತೆಯಲ್ಲಿ ಎಲ್ಲಾ ನಡ್ಸಿದಂತವ್ರು ಕೂಡ ಮತ್ತೆ ಇನ್ನೊಬ್ರು ಅವ್ರ ನಾಗರಾಜ್ ಅಂತವರು ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ನೀವೆಲ್ಲ ಸಪೋರ್ಟ್ ಮಾಡಬೇಕು ಒಂದ್ ಒಳ್ಳೆ ಸಿನಿಮಾ ಬಂದಾಗ ಒಂದ್ ಸಿನ್ಮಾ ನೋಡಿ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಸೋ ಮಚ್ ಅಂಡ್ ಆಲ್ ದಿ ಬೆಸ್ಟ್ ಎಲ್ಲ ಬದಲಾಗಿದೆ ಎಲ್ಲರಿಗೂ ಹೆಣ್ಣು ಕೊಡ್ತಿದ್ದಾರೆ ಒಂದ್ ಸಿನಿಮಾನು ನೋಡ್ತಿದಾರೆ ಇವಾಗ ಏನ್ ಗೊತ್ತ ಎಲ್ಲ ಕಡೆ ಚೆನ್ನಾಗಿದ್ರೆ ಎಲ್ಲ ಎಲ್ಲಾ ಯೋಚನೆ ಮಾಡ್ತಾರಲ್ಲ ಪ್ರತಿಯೊಬ್ರು ಇವಾಗ ಸಿನಿಮಾಗ್ ಬರ್ಬೇಕು ಅಂದ್ರೂ ನಟ್ಸಲ್ಲಿ ಯೋಚನೆ ಮಾಡ್ತಾರೆ ಸಿನಿಮಾ ಬರೋಕೆ ಯೋಚನೆ ಮಾಡೋರು ಈಗ ಅಂದ್ರೆ ಯೋಚನೆ ಮಾಡ್ಲೇಬೇಕಾನೆ ಅಂದ್ರೆ ಇವಾಗ ನಡೀತಿರೋ ಒಂದು ಬರ್ತಾರೆ ಏನಾಗೋದು ಗೊತ್ತಾ ಒಂದ್ ಸ್ವಲ್ಪ ಪಬ್ಲಿಸಿಟಿ ಆಗ್ಬೇಕು ಸೊ ಅದೆಲ್ಲ ಆದ್ರೆ ಚೆನ್ನಾಗ್ ಇವಾಗ ನೀವೆಲ್ಲ ಮೀಡಿಯಾದವ್ರು ಏನಿದ್ರ ಸೋಷಿಯಲ್ ಮೀಡಿಯಾದವರು ಮೀಡಿಯಾದವರು ಪ್ರಿಂಟ್ ಮೀಡಿಯಾದವರು ಎಲ್ಲ ಚೆನ್ನಾಗಿ ಪ್ರಮೋಟ್ ಮಾಡ್ದಾಗ ಹಂಡ್ರೆಡ್ ಪರ್ಸೆಂಟ್ ಜನಕ್ಕೆ ತಲುಪತ್ತೆ ಇವಾಗ ಏನಾಗಿದೆ ನಾವು ಐದು ನಿಮಿಷ ಟೈಮ್ ಸಿಕ್ಕಿದ ತಕ್ಷಣ ಫೋನ್ ಬಂದೀವಿ ಸೊ ಇಲ್ಲೇನೇ ಇವತ್ತು ವೀಡಿಯೋಗಳಾಗಿದ್ರು ಅದೆಲ್ಲ ಫೋನಲ್ಲಿ ನಾವು ನೋಡ್ತಾನೆ ಇರ್ತೀವಿ ಸೊ ಏನಕ್ಕೆ ನೋಡ್ತಿದ್ದೀವಿ ಅಂತ ಕನೆಕ್ಟ್ ಆಗ್ತೀವಲ್ವ ಸೊ ಅದು ಜಾಸ್ತಿ ರೀಚ್ ಆಗಬೇಕು ರೀಚ್ ಆದ ತಕ್ಷಣ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ ನೀವ್ ಹೇಳ್ತಾ ಇದ್ರೆ ತಾಯಿ ಮಗನ್ ಸೆಂಟಿಮೆಂಟ್ ತುಂಬಾ ವರ್ಕ್ಔಟ್ ಆಗಿದೆ ಸೊ ಮನೆಗೆ ಹೋದ್ಮೇಲೆ ಅಂಬುಜಮ್ಮನ್ ಏನ್ ಹೇಳ್ತೀರಾ ಅಂಬುಜಮ್ಮ ಫಸ್ಟ್ ಸಿಗ್ಲಿ ಇವತ್ತು ಅವ್ರ ಬರ್ಡೇ ಶೂಟಿಂಗ್ ಅಲ್ಲಿ ಬಿಸಿ ಇದಾರ ಅವರು ಸಿಕ್ಕಿಲ್ಲ ಬೆಳಗ್ಗೆಯಿಂದ ಸೊ ಸಿಕ್ಕದ್ಮೇಲೆ ಒಂದ್ ಕೇಕ್ ಕಟ್ ಮಾಡಿಸಿ ಆಮೇಲೆ ಮುಂದುವರ್ಸ್ತೇವೆ ಅಲ್ಲ ಅವ್ರೇನಾದ್ರು ಗಿಫ್ಟ್ ಕೊಟ್ರೆ ಇಸ್ಕೊತೀನಿ ನಾನೇನ್ ಹಂಗೇನಿಲ್ಲ ಈ ಸಲ ಮನೆಯಲ್ಲೇ ಇರ್ತೀನಿ ಮಧ್ಯಾಹ್ನ ಎರಡು ಎರಡು ಗಂಟೆ ಮೂರು ಗಂಟೆವರೆಗೂ ಮನೇಲಿ ಇರ್ತೀನಿ ಸೊ ಮನೇಲಿ ಸಿಗ್ತೀನಿ ಅಂಡ್ ಹೊಸ ಸಿನಿಮಾದ ಬಗ್ಗೆ ನಾನು ವಿಚಾರ ತಿಳಿಸೋ ತರ ಇದ್ರೆ ಖಂಡಿತವಾಗ್ಲೂ ಅವತ್ತು ತಿಳಿಸ್ತೇನೆ